ಎಲ್ಲರಿಗೂ ನಮಸ್ಕಾರ. ಮಲಬದ್ಧತೆ ಮತ್ತು ಪೈಲ್ಸ್ ಕಡಿಮೆ ಮಾಡುವ ಸಲುವಾಗಿ, ಮಲಬದ್ಧತೆ ಆಗಿರ್ಬೋದು ಅಥವಾ ಪೈಲ್ಸ್ ಆಗಿರ್ಬೋದು, ಯಾವುದೇ ರೀತಿಯಿಂದ ಪೈಲ್ಸ್ ಆಗಿರ್ಬೋದು, ನಮಗೆ ಪೈಲ್ಸ್ ಇದ್ದಾಗ ಬ್ಲೀಡಿಂಗ್ ಪೈಲ್ಸ್ ಆಗಿರ್ಬೋದು ಅಥವಾ ಎಕ್ಸ್ಟರ್ನಲ್ ನಮಗೆ ಈ ರೆಕ್ಟಮ್ ಇದೆ ಅಂದ್ರೆ ರೆಕ್ಟಮ್ ಸೈಡ್ ಹೊರ ಎಕ್ಸ್ಟರ್ನಲ್ ಆಗಿ ಪೈಲ್ಸ್ ಇರ್ಬೋದು, ಅಥವಾ ನಮಗೆ ಮುಳ್ಳಿನ ಚುಚ್ತಾ ಇರಬಹುದು, ಅಥವಾ ಫುಲ್ ಸ್ವೆಲ್ಲಿಂಗ್ ಆಗಿರ್ಬೋದು, ಯಾವುದೇ ರೀತಿಯ ಪೈಲ್ಸ್ ಇದ್ರೂ ಕೂಡ ನಮಗೆ ಮಲಬದ್ಧತೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಕಾನ್ಸ್ಟಿಪೇಷನ್ ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ಪೈಲ್ಸ್ ಕೂಡ ಕಡಿಮೆ ಆಗುತ್ತೆ. ಅದು ಹೇಗೆ ಅಂತಂದ್ರೆ ತ್ರಿಫಲಾ ಚೂರ್ಣ, ಈ ತ್ರಿಫಲಾ ಚೂರ್ಣವನ್ನ ನಾವು ಒಂದು ಸ್ಪೂನ್ ತಗೊಳ್ಳಿ. ತ್ರಿಫಲಾ ಚೂರ್ಣನ ನಾವು ಒಂದು ಸ್ಪೂನ್ ತಗೊಳ್ಳಿ. ಒಂದು ಸ್ಪೂನ್ ಅನ್ನು ತಗೊಂಡು ನಾವು ತ್ರಿಫಲಾ ಚೂರ್ಣವನ್ನ ಒಂದು ಸ್ಪೂನ್ ಅನ್ನು ತಗೊಂಡು ನಾವು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಗ್ಲಾಸ್ ನೀರಿನಲ್ಲಿ ನಾವು ತ್ರಿಫಲಾ ಚೂರ್ಣವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಇವತ್ತು ನೈಟ್ ಅನ್ನ ನಾವು ಹಾಕಿದೀವಿ ಅಂತಂದ್ರೆ ಚೆನ್ನಾಗಿ ಮಿಶ್ರಣ ಬಿಟ್ಕೊಡಿ. ಬಿಟ್ಕೊಂಡ ನಂತರ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನಾವು ತ್ರಿಫಲ ಚೂರ್ಣನ ಏನ್ ಮಿಶ್ರಣ ಮಾಡ್ತೀವಲ್ಲ, ಆ ಮಿಶ್ರಣವನ್ನ ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಒಂದು ಬೌಲ್ನಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಬಿಸಿ ಮಾಡಿದ ನಂತರ ಮತ್ತೆ ಸ್ವಲ್ಪ ಆರಿಸಿ, ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ನೀವು sip by sip, sip by sip ನೀವು ಸೇವಿಸೋದ್ರಿಂದ 1 ಅಥವಾ 2 ದಿವಸದಲ್ಲಿ ನಿಮಗೆ ಹೊಟ್ಟೆಯಲ್ಲಿ ಯಾವುದೇ ರೀತಿಯಿಂದ ಮಲಬದ್ಧತೆ ಇದ್ರೂ ಕೂಡ ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ. ನಿಮ್ಮ ಹೊಟ್ಟೆಯಲ್ಲಿ ಬಹಳ ಉಂಡಿ ಉಂಡೆ ಆಗಿರ್ಬೋದು, ಅಥವಾ ಕತ್ತೆ ಲದ್ದಿ ಟೈಪ್ ಆಗಿ ಕಾನ್ಸ್ಟಿಪೇಷನ್ ಆಗ್ತಿರ್ಬೋದು, ಹುಳಿ ಡೇಗಿಗೆ ಬರ್ತಿರ್ಬೋದು, ಅಥವಾ ನಿಮಗೆ ಮೋಷನ್ ಕರೆಕ್ಟ್ ಆಗಿ ಯಾವತ್ತೇ ಆಗ್ತಾ ಇರ್ಬೋದು. ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ ನಮಗೆ ಕರೆಕ್ಟ್ ಆಗಿ 4 ದಿವಸಕ್ಕೆ ಒಂದ್ಸಲ ಆಗುತ್ತೆ, 8 ದಿವಸಕ್ಕೆ ಒಂದ್ಸಲ ಆಗುತ್ತೆ, ಕ್ಲಿಯರ್ ಆಗೋದಿಲ್ಲ, ನಮಗೆ ಸ್ವಲ್ಪ ಊಟ ಮಾಡಿದ್ರು ಕೂಡ ಹೊಟ್ಟೆ ತುಂಬಿನಾಗ ಅನಿಸುತ್ತೆ, ನಮ್ಗೆ ಹೊಟ್ಟೆ ಫುಲ್ ಟೆಂಡರ್ನೆಸ್ ಅನಿಸುತ್ತೆ, ಮೋಷನ್ ಕ್ಲಿಯರ್ ಆಗ್ತಿಲ್ಲ ಅಂತ ಯಾವುದೇ ರೀತಿಯಿಂದ ಮಲಬದ್ಧತೆ ಇದ್ರು ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. 1 ಅಥವಾ 2 ಸಾರಿ ನೀವು ತ್ರಿಫಲ ಚೂರ್ಣ ಸೇವಿಸುವುದರಿಂದ ನಿಮಗೆ ಮಲಬದ್ಧತೆ ಯಾವುದೇ ರೀತಿಯಿಂದ ಇದ್ರೂ ಕೂಡ ನಿಮಗೆ ಕಡಿಮೆ ಆಗುತ್ತೆ. ನಿಮ್ಗೆ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗುತ್ತೆ, ಹಸಿವೆ ಚೆನ್ನಾಗಾಗುತ್ತೆ, ಊಟ ಮಾಡೋದು ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ನೀವು ತ್ರಿಫಲ ಚೂರ್ಣ 1 ಅಥವಾ 2 ದಿವಸ ಯೂಸ್ ಮಾಡುವುದರಿಂದ ನಿಮಗೆ ಇದು ಕಂಟಿನ್ಯೂ ಮಾಡಿದ್ರೆ ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇದರಿಂದ ನಿಮಗೆ ಹಸಿವೆ ಚೆನ್ನಾಗಾಗುತ್ತೆ, ನಿಮ್ಗೆ ಅಪಿಟೈಟ್ಸ್ ಇನ್ಕ್ರೀಸ್ ಮಾಡುತ್ತೆ ಮತ್ತು ನಿಮಗೆ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಿ ಮಾಡುತ್ತೆ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇದು ಕಂಟಿನ್ಯೂ ಮಾಡೋದು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಮತ್ತು ಇನ್ನ ಪೈಲ್ಸ್ ಇದ್ದಾಗ ಕೂಡ ನಾವು ಈ ರೀತಿನ ಮಾಡುವುದರಿಂದ ನಮಗೆ ಪೈಲ್ಸ್ ಫುಲ್ ಬ್ಲೀಡಿಂಗ್ ಆಗ್ತಿರ್ಬೋದು ಅಥವಾ ಮುಳ್ಳಿನ ಚುಚ್ತಾ ಇರ್ಬೋದು, ಏನೇ ಇದ್ರೂ ಕೂಡ ಸತತವಾಗಿ ಬಿಫೋರ್ ಬ್ರೇಕ್ಫಾಸ್ಟ್ ನಾವು 7ರಿಂದ 11 ದಿವಸ ಮಾಡುತ್ತಾ ಬಂದಲ್ಲಿ, 7ರಿಂದ 11 ದಿವಸ ನಾವು ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಪೈಲ್ಸ್ ಇದ್ರು ಕೂಡ ಅದು ಚುಚ್ತಾ ಇರ್ಬೋದು ಅಥವಾ ಬ್ಲೀಡಿಂಗ್ ಆಗ್ತಾ ಇರ್ಬೋದು ಅಥವಾ ನಮಗೆ ಫುಲ್ ಟೆಂಡರ್ನೆಸ್ ಆಗಿರ್ಬೋದು ಅಥವಾ ನಮಗೆ ಬಹಳ ಪೇನ್ ಆಗ್ತಿರ್ಬೋದು, ಏನೇ ಇದ್ರು ಕೂಡ ನಮಗೆ ಮೋಷನ್ ಮುಖಾಂತರ ನಾವು ಬ್ಲಡ್ ಬರ್ತಾ ಇರಬಹುದು ಅಥವಾ ಮೋಷನ್ ಆಗಿದ ಮೇಲೆ ನಮಗೆ ಬ್ಲಡ್ ಬರ್ತಿರ್ಬೋದು, ಏನೇ ಇದ್ರು ಕೂಡ ಈ ತ್ರಿಫಲ ಚೂರ್ಣ ನಾವು ಸೇವಿಸೋದರಿಂದ ನಮಗೆ ಪೈಲ್ಸ್ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ನಮಗೆ ಕಾನ್ಸ್ಟಿಪೇಷನ್ಸ್, ಮಲಬದ್ಧತೆ ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ಪೈಲ್ಸ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಈ ತ್ರಿಫಲ ಚೂರ್ಣದ ಬಹಳ ಅಂದ್ರೆ ಬಹಳ ಹೆಲ್ತ್ ಟಿಪ್ಸ್ ಒಂದೇ, ನಮ್ಗೆ ಬಹಳ ಬಾಡಿಗೆ ಬೆನಿಫಿಟ್ ಇದೆ ತ್ರಿಫಲ ಚೂರ್ಣದ. ಇನ್ನ ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ, ತ್ರಿಫಲ ಚೂರ್ಣದ ಮತ್ತಷ್ಟು ಇನ್ನಷ್ಟು ವಿಡಿಯೋಗಳಿಗಾಗಿ ನೀವು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.